ಹಾಯ್ ಫ್ರೆಂಡ್ಸ್, ಸೋತು ಗೆಲ್ಲೋದ್ರಲ್ಲಿ ಇದೆಯಲ್ಲ ಮಜಾ, ಅದ್ರ ಕಿಕ್ಕು ಬೇರೆನೇ ಇರುತ್ತೆ ಬಿಡಿ. ಅದ್ರಲ್ಲೂ ರಿವೆಂಜ್ ವೀಕ್ ಅಂತ ಬಂದಾಗ ನಮ್ಮ ಕಿಂಗ್ ಕೊಹ್ಲಿ ಎನರ್ಜಿನ ಮ್ಯಾಚ್ ಮಾಡಕ್ಕಾಗತ್ತಾ? ಅವರು ಫೀಲ್ಡಿಂಗ್ ಮಾಡ್ಬೇಕಾದ್ರೆ ಅವರಲ್ಲಿ ಇದ್ದಿದ್ದ ಎನರ್ಜಿ, ಬೌಲರ್ಗಳಿಗೆ ತುಂಬ್ತಿದ್ದಿದ್ ಎನರ್ಜಿ, ಅದಾದ್ಮೇಲೆ ಬ್ಯಾಟಿಂಗ್ ಅಂತ ಬಂದಾಗ 4 ರನ್ ಓಡಿ ಸ್ಕೋರ್ ಮಾಡಿದ್ದಿದ್ದ ಎನರ್ಜಿ, ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಆ ಎನರ್ಜಿನ ಯಾರು ಮ್ಯಾಚ್ ಮಾಡೋದಕ್ಕಾಗೋದಿಲ್ಲ. ಇನ್ನು ನಮ್ಮ ಬ್ಯಾಟಿಂಗ್ ಆರ್ಡರ್ ಬಂದಾಗ ಸಾಲ್ಟ್ ಅವರು 1 ರನ್ಗೆ ಔಟ್ ಆದಾಗ ಎದೆ ಸ್ವಲ್ಪ ಜಲ್ ಅಂದಿತ್ತು. ಅದಾದ್ಮೇಲೆ ನಮ್ಮ ಕನ್ನಡದ ಹುಡುಗ ಪಡಿಕಲ್ ಬಂದು ಒಳ್ಳೆ ಕಮ್ ಬ್ಯಾಕ್ ಗೇಮ್ ಆಡಿದ್ರು. ಸೊ ಹಾಗಾಗಿ ಈಸಿಯಾಗಿ ಚೇಸ್ ಮಾಡಿ ಗೆದ್ವಿ. ಇನ್ನು ಪೂಜೆ ವಿಚಾರಕ್ಕೆ ಬರೋದಾದ್ರೆ ತುಂಬಾ ಜನ ಕಮೆಂಟ್ ಮಾಡಿದ್ರಿ, ನೀವು ಕನ್ನಡದಲ್ಲಿ ಬೋರ್ಡ್ ಬರ್ಸಿ, ಆಮೇಲೆ ಆಪೋಸಿಟ್ ಟೀಮ್ದು ಹೆಸರು ಹಾಕ್ಸ್ಬೇಡಿ, RCB ಮಾತ್ರ ಹಾಕ್ಸಿ ಅಂತ. ಸೊ ನೀವ್ ಹೇಳ್ದಂಗೆ ಮಾಡ್ಸಿದೀನಿ, ನೋಡ್ಕೊಂಬನ್ನಿ.
Raghunandana Raghu Raghunandana Raghuvara ಸೇವನ ರಘುಪತಿ ಶಾಯನ. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ಇನ್ನು ಲಾಸ್ಟ್ ಮ್ಯಾಚ್ ಬಗ್ಗೆ ಹೇಳ್ಬೇಕಾದ್ರೆ, ನಾವು ಸೋತಾದ್ಮೇಲೆ ಒಂದಷ್ಟು ಜನ ಬಂದು ಕಂಪ್ಯಾರಿಸನ್ ವಿಡಿಯೋಸ್ ಮಾಡಿ ನಮ್ಮ ಟೀಮ್ ನ ಟ್ರೋಲ್ ಮಾಡಿದ್ರು. ಅವರು 103 ನಾವೇ ಪರವಾಗಿಲ್ಲ, ನೀವು 95 ಔಟ್ ಆಗ್ಬಿಟ್ರಿ ಅಂತ. ಅಲ್ಲಿದ್ದಿದ್ದು 20 ಓವರ್ ಸೆನರಿಯನೇ ಬೇರೆ, ಇಲ್ಲಿದ್ದಿದ್ದು 14 ಓವರ್ ಸೆನರಿಯನೇ ಬೇರೆ, ಆಯ್ತಾ? ಇಲ್ಲಿ 13ನೇ ಓವರ್ ಅಲ್ಲಿ ಅವ್ರು ಚೇಸ್ ಮಾಡಿದ್ದು. ಅಷ್ಟು ಟಫ್ ಕಾಂಪಿಟೇಷನ್ ಕೊಟ್ಟಿದ್ರು ನಮ್ಮ RCB team ಅವರು. ಅಲ್ಲಿ 10 ಓವರ್ ಫಿನಿಶ್ ಮಾಡ್ಬಿಟ್ರು ಅವರು, KKR ಅವರು ಅವ್ರ ಮ್ಯಾಚ್ ನ. ಸೊ ಕಂಪ್ಯಾರಿಸನ್ ಮಾಡುವಾಗ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡ್ ಮಾಡಿ, ಆಯ್ತಾ? ಇನ್ನೂ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತೀನಿ, ನಮ್ಮ RCB ಗತ್ ಏನು ಅಂತ ಒಂದ್ಸಲ ಗೂಗಲ್ ಅಲ್ಲಿ ಹೋಗ್ಬಿಟ್ಟು ನೆಕ್ಸ್ಟ್ ಅಂತ ಟೈಪ್ ಮಾಡಿ, ಅಲ್ಲಿ ಏನ್ ಬರುತ್ತೆ ಅಂತ ನೋಡಿ ನಮ್ಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ, ಗೂಗಲ್ಗೆ ಹೋಗಿ ನೆಕ್ಸ್ಟ್ ಅಂತ ಟೈಪ್ ಮಾಡಿ, ಏನ್ ಬರುತ್ತೋ ಅದನ್ನ ಕಮೆಂಟ್ ಮಾಡಿ. ಬಾಯ್ ಬಾಯ್.